ಪುಟ್ಟ, ನೀನೀಗ ಹನೂರು ತಾಲೂಕಿಗೆ ಪ್ರಪ್ರಥಮ ಸ್ಥಾನವನ್ನು ಗಳಿಸಿದ್ಯಾ ಈ ಬಾರಿ 2024 SSLC ಫಲಿತಾಂಶದಲ್ಲಿ. ಹೇಗನ್ನಿಸ್ತಾ ಇದೆ ಪುಟ್ಟ ಇದರಲ್ಲಿ?
ನನಗೆ ತುಂಬ ಸಂತೋಷ ಆಗ್ತಿದೆ. ಇದಕ್ಕೆ ನಾನು ಸಂಸ್ಥೆಗೆ ತುಂಬ ಆಭಾರಿಯಾಗಿರ್ತೀನಿ. ಟೀಚರ್ಸ್ಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ನನಗೆ ಅಪ್ಪ ಅಮ್ಮ ಎಲ್ಲರಿಗೂ ಧನ್ಯವಾದ.
ಕಂಡನಪಾಳ್ಯದಿಂದ ಹೇಗೆ ಬರೋಕ್ಕೆ ಸಾಧ್ಯ ಆಗ್ತಿತ್ತು? ಬೆಳಗ್ಗೆ ಟೈಮ್ ಎಷ್ಟೊತ್ತು ಬಿಡ್ತಿದ್ದೆ ಅಲ್ಲಿ?
ಬೆಳಗ್ಗೆ ನಾನು 8:30ಗೆಲ್ಲ ಬಿಡ್ತಾ ಇದ್ದೆ. ಆದರೆ ಬಸ್ಸು ಹೋಗ್ಬೇಕಾದ್ರೆ ಒಂದೊಂದು ಸರ್ತಿ ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು ಸಿಗ್ತಾ ಇರಲಿಲ್ಲ. ಆದರೂ ಹೆಂಗೋ ಟೀಚರ್ಸ್ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು ಅವಾಗ, HM ಸರು ಎಲ್ಲ.
ನಿಮ್ಮೂರು ಬಸ್ ವ್ಯವಸ್ಥೆ ಇದೆಯಾ ಹನೂರಿಂದ?
ಸರಿಯಾಗಿಲ್ಲ, ತುಂಬ ಕಡಿಮೆ ಇದೆ. ಆಗ ವ್ಯಾನು, ಸ್ಕೂಲ್ ವ್ಯಾನ್.
ಸ್ಕೂಲ್ ವ್ಯಾನ್ಗಳಲ್ಲಿ ಹೋಗ್ತಿದ್ಯಾ?
ಹಾಂ.
ಬರೋಕ್ಕೆ ಹೋಗೋಕೆ ಅನುಕೂಲ ಆಗ್ತಿತ್ತು ಸ್ಕೂಲ್?
ಎಲ್ಲ ಅನುಕೂಲ ಆಗ್ತಿತ್ತು.
Okay, thank you.
ಓದ್ತಿದ್ದೆ. ನನಗೆ ಟೀಚರ್ಸು ಸ್ಕೂಲಲ್ಲಿ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಸ್ಕೂಲಲ್ಲಿ ನಾವು ಯಾವಾಗಲೂ ಓದ್ತಾ ಇದ್ವಿ ಮತ್ತು ನನಗೆ ಎಲ್ಲರೂ ಎನ್ಕರೇಜ್ಮೆಂಟ್ ಚೆನ್ನಾಗಿ ಕೊಟ್ಟರು. ಪೇರೆಂಟ್ಸು ಸಪೋರ್ಟ್ ಮಾಡ್ತಾಯಿದ್ರು. ಅದಕ್ಕೆ ನನಗೆ ಈ ಅಂಕ ಗಳಿಸೋಕ್ಕೆ ಸಹಕಾರ.
ಟಿವಿ ಗಿವಿ ಜಾಸ್ತಿ ನೋಡ್ತಿದ್ದೆ ಪುಟ್ಟ?
ಇಲ್ಲ, ನೋಡ್ತೆ. ನಮ್ಮನೇಲಿ ಕೇಬಲ್ ಹಾಕ್ಸಿ.
ಸುಮಾರು ಎದ್ದೊಳಕ್ಕೆ ಎಷ್ಟೊತ್ತು ಎದ್ದೊಳ್ತೀಯ ಬೆಳಗ್ಗೆ?
ನಾನು 5 ಗಂಟೆಗೆ ಎದ್ದೇಳ್ತಿದ್ದೆ.
ಮಲಗೋದು ಎಷ್ಟೊತ್ತಿಗೆ ಪುಟ್ಟ?
10:30.
ದಿನಕ್ಕೆ ಎಷ್ಟು ಸಬ್ಜೆಕ್ಟ್ ಓದ್ತಿದ್ದೆ?
ದಿನಕ್ಕೆ 6 ಸಬ್ಜೆಕ್ಟ್ ಓದ್ತಿದ್ದೆ.
ಎಲ್ಲ ಸ್ಟಡಿ ಮಾಡ್ತಿದ್ದೆ. ಎಷ್ಟೊತ್ತಿನ ಸ್ಟಾರ್ಟ್ ಮಾಡ್ತಿದ್ದೆ? ಸ್ಕೂಲ್ ಎಷ್ಟೊತ್ತು ಬಿಡ್ತಿತ್ತು?
ಸ್ಕೂಲು 4 ಓ ಕ್ಲಾಕ್ ಬಿಡ್ತಿತ್ತು. ನಾವು ಮನೆ ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು ಹೋಗೋದು 6 ಓ ಕ್ಲಾಕ್ ಆಗ್ತಾಯಿತ್ತು.
ಕ್ಲಾಸಲ್ಲೆಲ್ಲ ಸ್ಕೂಲಲ್ಲಿ ನಿಮ್ಮ ಟೀಚರ್ಸು ಟಾರ್ಚರ್ ಇತ್ತಾ ಅದು?
ಇಲ್ಲ, ತುಂಬ ಫ್ರೆಂಡ್ಲಿ ಆಗಿದ್ರು. ಏನು ಕ್ವಶನ್ ಕೇಳಿದ್ರೆ ಆನ್ಸರ್, ಡೌಟ್.
ತಂದೆ ತಾಯಿ ಟಾರ್ಚರ್ ಇತ್ತಾ?
ಇಲ್ಲ.
ಓಕೆ. ಸಂಡೇ ಹಾಲಿಡೇಸ್ಗಳೆಲ್ಲ, ಹಬ್ಬ, ಜಾತ್ರೆ, ಮದುವೆಗಳಿಗೆ ಹೋಗ್ತಿದ್ದೆ ಜಾಸ್ತಿ?
ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ, ಫಂಕ್ಷನ್ಗೆ ಹೋಗ್ತಾ ಇಲ್ಲ.
ಓಕೆ, thank you ಪುಟ್ಟ. ಓಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಜನ್ಯ. ನಾನು ಓದ್ತಿರೋ ಸ್ಕೂಲ್ ಶ್ರೀ ವಿವೇಕಾನಂದ ಸ್ಕೂಲ್, ಹನೂರು. ನಾನು SSLCಯಲ್ಲಿ 599 ಅಂಕಗಳನ್ನು ತಗೊಂಡಿದ್ದೇನೆ. ಇದಕ್ಕೆ ಕಾರಣ ನನ್ನ ಶಿಕ್ಷಕರ ಪ್ರೋತ್ಸಾಹ, ನನ್ನ ತಂದೆ ತಾಯಿಯ ಪ್ರೋತ್ಸಾಹ. ನಾನು ಮೊದಲನೇ ದಿನದಿಂದಲೇ 6 ಗಂಟೆ ಕಾಲ ಕಾಲ ಓದುತ್ತಿದ್ದೆ ಮನೆಯಲ್ಲಿ ಮತ್ತು ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ.
ಸೌಜನ್ಯ ಹನೂರು ತಾಲೂಕು ಕಂಡೇನಪಾಳ್ಯ ಗ್ರಾಮದಿಂದ ವಿವೇಕಾನಂದ ಶಾಲೆಗೆ ಬರ್ತಿದ್ದ ಹಿನ್ನೆಲೆಯಲ್ಲಿ ಪ್ರತಿದಿನ ಬಸ್ನಲ್ಲೇ ಬಂದು ಬಸ್ನಲ್ಲೇ ಹೋಗ್ತಿದ್ದಂಥ ಒಂದು ವ್ಯವಸ್ಥೆಯಲ್ಲಿ ಕಾಡಂಚಿನ ಗ್ರಾಮದಿಂದ ಬಂದಂತಹ, ಕಂಡೇನಪಾಳ್ಯ ಗ್ರಾಮದಿಂದ ಬಂದಂಥ ಸೌಜನ್ಯ ತನ್ನ ತಂದೆ ತಾಯಿಯ ಹೆಸರಿಗೆ ಕೀರ್ತಿ ತರುವುದು ಜೊತೆಗೆ ತಾಲೂಕಿಗೆ ಉತ್ತಮ ಸಾಧನೆ ಮಾಡುವುದರ ಜೊತೆಗೆ ವಿವೇಕಾನಂದ ಶಾಲೆಗೂ ಕೂಡ ಉತ್ತಮವಾದಂತಹ ಕೀರ್ತಿ ತಂದಿದ್ದಾಳೆ ಈ ವಿದ್ಯಾರ್ಥಿನಿ. ಹಾಗಾಗಿ ಈ ಖುಷಿಯನ್ನು ಹಂಚಿಕೊಳ್ಳೋದರ ಪರವಾಗಿ ರಾಜೇಂದ್ರನ್ ಸಂಚಾಲಕರು, ವಿವೇಕಾನಂದ ಶಾಲೆಯ ಸಂಚಾಲಕರಾದ ರಾಜೇಂದ್ರನ್ ಮತ್ತು ಕಾರ್ಯದರ್ಶಿ ಸುರೇಶ್ ನಾಯ್ಡು, ಮುಖ್ಯ ಶಿಕ್ಷಕರಾದ ಮಧುಸೂದನ್ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ಮತ್ತು ಉತ್ತಮ ಸಾಧನೆ ಮಾಡಿದಂತಹ ಸಾಧನೆ ಮಾಡಲು ಕಾರಣರಾದಂಥ ಎಲ್ಲ ಶಿಕ್ಷಕ ಸಿಬ್ಬಂದಿಗಳು ಅವಳಿಗೆ ಅಭಿನಂದನೆ ಸಲ್ಲಿಸಿದರು ಮತ್ತು ಸಿಹಿ ತಿನಿಸಿ ಸಂಭ್ರಮ ಸಂಭ್ರಮ ಮಾಡುವ ಜೊತೆಗೆ ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಶಿಕ್ಷಕರುಗಳು, ಸಿಬ್ಬಂದಿಗಳು ಹಾಜರಿದ್ದರು.